ಮಳೆಯ ಅವಾಂತರಕ್ಕೆ ಬೆಳಗಾವಿಯಲ್ಲಿ ಮತ್ತೊಂದು ಬಲಿಯಾಗಿದೆ. ಮನೆ ಗೋಡೆ ಕುಸಿದು ಮೂರು ವರ್ಷದ ಬಾಲಕಿ ಸಾವನ್ನಪ್ಪಿದ್ದಾಳೆ. ಬೆಳಗಾವಿಯ ಮಹಾಲಿಂಗೇಶ್ವರ ನಗರದಲ್ಲಾಗಿರುವಂಥ ಘಟನೆ ಇದು. ಬಹಳ ನೋವಿನ ಸಂಗತಿ ನೋಡಿ. ಬೆಳಗಾವಿಯಲ್ಲಿ ಆಗ್ತಾ ಇರುವಂಥ ಎರಡನೇ ಬಲಿ ಇದು. ಮನೆ ಗೋಡೆ ಕುಸಿದು ಮೂರು ವರ್ಷದ ಬಾಲಕಿ ಸಾವನ್ನಪ್ಪಿದೆ ಪಾಪ. ಬೆಳಗಾವಿಯ ಮಹಾಲಿಂಗೇಶ್ವರ ನಗರದಲ್ಲಾಗಿರುವಂಥ ಘಟನೆ ಇದು. ಮನೆ ಗೋಡೆ ಕುಸಿದು ಬಿದ್ದಿದೆ. ಕೀರ್ತಿಕಾ ನಾಗೇಶ್ ಪೂಜಾರಿ ಮಳೆಗೆ ಬಲಿಯಾದಂಥ ಬಾಲಕಿ. ಕೀರ್ತಿಕಾ ತಾಯಿ ರೇಷ್ಮಾ, ಸಹೋದರಿ ಖುಷಿಗೂ ಕೂಡ ಗಂಭೀರವಾಗಿ ಗಾಯಗಳಾಗಿದೆ. ಮಲಗಿದ್ದಂಥ ಸಂದರ್ಭದಲ್ಲಿ ಪಕ್ಕದ ಮನೆಯ ಗೋಡೆ ಕುಸಿದು ಈ ರೀತಿಯಾದಂಥ ಘಟನೆ ನಡೆದಿದೆ. ಗಾಯಾಳುಗಳಿಗೆ ಗೋಕಾಕ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಕಳೆದ ವಾರ ಚರಂಡಿಯಲ್ಲಿ ಒಬ್ಬ ವ್ಯಕ್ತಿ ಕೊಚ್ಚಿ ಹೋಗಿದ್ರು, ಅವರು ಕೂಡ ಸತ್ತು ಹೋಗಿದ್ರು. ಈಗ ಗೋಕಾಕ್ ನಗರದಲ್ಲೇ ಮಹಾಮಳೆಗೆ ಎರಡನೇ ಬಲಿಯಾಗಿದೆ. ಆ ಸ್ಥಳಕ್ಕೆ ಅಧಿಕಾರಿಗಳು ಭೇಟಿ ಕೊಟ್ಟಿದ್ದಾರೆ, ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ನೋಡಿ, ಮಳೆಯ ಅವಾಂತರ ಒಂದಲ್ಲ, ಅಂದ್ರೆ ಬಹಳಷ್ಟು ಅವಾಂತರಗಳು ನಡೀತಾನೆ ಇದ್ದಾವೆ. ಬಹಳಷ್ಟು ಅಂದರೆ ಈಗಾಗಲೇ ಸಾವುಗಳು ನೋವುಗಳು ನಡೀತಾ ಇರೋದು ಬಹಳ ದುರದೃಷ್ಟಕರ. ಬಹಳ ಪ್ರಮುಖವಾಗಿ ನೋಡಿ, ಇವತ್ತು ಮೂರು ವರ್ಷದ ಕಂದಮ್ಮ ಬಲಿಯಾಗಿದೆ. ಅದು ಕೂಡ ಮಲ್ಕೊಂಡಿದ್ದಾರೆ ತಾಯಿ ಜೊತೆಗೆ ಇಬ್ಬರು ಮಕ್ಕಳು. ಈ ಮಗು ಪಕ್ಕದ ಮನೆಯ ಗೋಡೆ ಕುಸಿದು ಇವ್ರ ಮೇಲೆ ಬಿದ್ದು ಬಿಟ್ಟಿದೆ. ಅದರ ಪರಿಣಾಮ ಈ ಮಗು ಡೆತ್ ಆಗಿದೆ. ಈ ಮಗುವಿನ ತಾಯಿ ಮತ್ತು ಈ ಮಗುವಿನ ಸಹೋದರಿ ಅಂತ ಕಾಣಿಸುತ್ತೆ. ಅವರಿಬ್ಬರು ಬದುಕುಳಿದಿದ್ದಾರೆ ಮತ್ತು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ನಿಮಗೆ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀವಿ. ಮಗುವನ್ನ ಕಳ್ಕೊಂಡಂಥ ಕುಟುಂಬಸ್ಥರ ಆಕ್ರಂದನವನ್ನ ಗಮನಿಸಬಹುದು. ನಿಜಕ್ಕೂ ಇಂಥವೆಲ್ಲ ನೋಡಿದಾಗ ಬಹಳ ನೋವಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಬಹಳ ಕಷ್ಟಪಟ್ಟು ಮಕ್ಕಳನ್ನ ನೋಡ್ಕೊಳ್ತಾ ಇರ್ತಾರೆ. ಏಕಾಏಕಿಯಾಗಿ ಆಕಸ್ಮಿಕವಾಗಿ ಇಂಥ ಘಟನೆಗಳಾದಾಗ ಎಂಥ ಪೋಷಕರಿಗೂ ಕೂಡ ತಡ್ಕೊಳಕ್ಕಾಗಲ್ಲ. ಕೀರ್ತಿಕಾ ನಾಗೇಶ್ ಪೂಜಾರಿ ಕೇವಲ ಮೂರು ವರ್ಷದ ಬಾಲಕಿ ಇಲ್ಲಿ ಬಲಿಯಾಗಿರೋದು. ಹಾಗಾಗಿನೇ ಬಹಳ ಎಚ್ಚರಿಕೆಯಿಂದ ಇರಬೇಕು. ಅದರಲ್ಲೂ ಈ ಹಳೆ ಮನೆಗಳು ಏನಾಗ್ತವೆ ಅಂತ ಅಂದರೆ, ಈ ಮಳೆ ಬಂದರೆ ಸಾಕು ಬಿದ್ದು ಹೋಗ್ಬಿಡ್ತವೆ. ಹಾಗಾಗಿ ಭಾಳ ಹಳೇ ಕಟ್ಟಡಗಳು ಅಥವಾ ಹಳೆಯ ಮನೆಗಳಲ್ಲಿ ವಾಸ ಮಾಡುವಂಥವರು ಭಾಳ ಎಚ್ಚರಿಕೆಯಿಂದ ಇರಬೇಕು.